ಬನ್ನಿ, ನಮ್ಮೂರ ಕಡೆ ಹೋಗಿದ್ದು ಬರೋಣ. ಹರಿದ ಬಟ್ಟೆಯ ಬಡತನದಿಂದ ಸೀರೆಯುಟ್ಟು ಗೌರವಾನ್ವಿತ ಶಿಕ್ಷಕಿಯನ್ನಾಗಿಸಿ ಜೀವನದ ಆಗು ಹೋಗು, ದಿಟ್ಟತನ, ಧೈರ್ಯತನ ಎಲ್ಲವನ್ನ ಕಲಿಸಿದಂತಹ ನನ್ನೂರು ಮಳವಳ್ಳಿ. ಅಲ್ಲಿನ ಜನ ಸಹ ಹಾಗೆಯೇ ಅಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ರಮಣೀಯ ದೃಶ್ಯ. ಇವುಗಳ ಬಗ್ಗೆ ಎಷ್ಟೇ ಹೇಳಿದ್ರೂ ಪದಗಳೇ ಸಾಕಾಗೋದಿಲ್ಲ, ಅಷ್ಟು ಅದ್ಭುತ ನನ್ನೂರು ಮಳವಳ್ಳಿ. ಬದುಕು ಕಟ್ಟಿಕೊಳ್ಳಲು ಬಂದವರನ್ನು ಆಲಂಗಿಸುವ ಜನ, ತಿರುಗಿ ಬಿದ್ದರೆ ತಿರುಗಿ ನೋಡದಂತೆ ಮಾಡುವವರು ಅದೇ ನಮ್ಮ ಜನ. ಇವಳೇ ನನ್ನ ತಾಯಿ, ನನ್ನೂರನ್ನ ಸದಾ ಕಾಯ್ತಾ ಇರ್ತಕ್ಕಂಥ ತಾಯಿ. ದಂಡಿನ ಮಾರಮ್ಮ, ನಿನ್ನ ಆಶೀರ್ವಾದ, ಹರಕೆ ಎಲ್ಲವೂ ಕೂಡ ನನ್ನೂರಿನ ಜನರ ಮೇಲಿರಲಿ, ಹಾಗೆಯೇ ನನ್ನ ಮೇಲೂ ಕೂಡ ಇರಲಿ. ಜೀವನಕ್ಕೋಸ್ಕರ ಬೇರೆ ಊರಲ್ಲಿದ್ದೀನಿ, ಸೊ ಸದಾ ನಿನ್ನ ಆಶೀರ್ವಾದ ನನ್ನ ಮೇಲೆ ಇರುತ್ತೆ ಅಂತ ಹೇಳಿ ತಿಳ್ಕೊಂಡಿದ್ದೀನಿ. ಮತ್ತೆ ಹೋಗಿ ಬರ್ತೀನಿ. ಎಲ್ರಿಗೂ ಬಾಯ್. ಮತ್ತೊಮ್ಮೆ ಭೇಟಿಯಾಗೋಣ.